ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ಸ್ನೇಹಿತರೆ, ಈ ಏನು ನಿವೃತ್ತರ ಬದುಕು ತುಂಬಾ ಅಸಹ ಅಸಹನೀಯವಾಗಿದೆ, ತುಂಬಾ ಕಷ್ಟಕರವಾಗಿದೆ. ನಿವೃತ್ತರು ನನಗೆ ದೂರವಾಣಿ ಕರೆ ಮಾಡಿದಾಗ ಅವರ ಸಂಕಷ್ಟಗಳನ್ನ ತಿಳಿಸ್ತಾರೆ. ಏನು ಇವತ್ತಿನ ಒಂದು ವೃದ್ಧಾಪ್ಯ, ಅವರ ಒಂದು ಅನಾರೋಗ್ಯ, ಅವರ ಒಂದು ಪೋಷಣೆನ ಸರಿಯಾಗಿ ಅವರ ಪೋಷಕರು, ಅವರ ಏನು ಅವರ ವಾರಸುದಾರರು ನೋಡ್ಕೊತಾ ಇಲ್ಲ ಅನ್ನೋದ್ರ ಬಗ್ಗೆ ಅದನ್ನೆಲ್ಲ ಕೇಳಿದಾಗ ನನಗೆ ನಿಜವಾಗೂ ದುಃಖ ಆಗುತ್ತೆ. ಯಾಕೆ ಅಂತಂದ್ರೆ ಇಷ್ಟು ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಸಾವಿರಾರು ಲಕ್ಷಾಂತರ ಕಾರ್ಮಿಕರು ದುಡಿದು ಇವತ್ತು ಬೀದಿ ಪಾಲಾಗಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನನಗೆ ದುಃಖ ಆಗುತ್ತೆ. ಯಾಕೆ ಅಂತಂದ್ರೆ ಸ್ನೇಹಿತರೆ, ತಾವೆಲ್ ನಾವೆಲ್ಲರೂ ಕೂಡ ಒಂದು ಸಂಸ್ಥೆಯಲ್ಲಿ ಒಂದು ನಿಷ್ಠೆ ಮತ್ತು ಶ್ರದ್ಧೆಯಿಂದ ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮ್ಮ ನಿವೃತ್ತ ಬದುಕು ಹಸನಾಗಬೇಕಾಯಿತು. ನಮ್ಮ ನಿವೃತ್ತಿ ಜೀವನ ಯಾವುದೇ ಸಂಕಷ್ಟಗಳಿಗೆ ಈಡಾಗದಂತೆ ನಾವು ನಮ್ಮ ಒಂದು ನಿವೃತ್ತಿ ಬದುಕನ್ನು ಮಾಡಬೇಕಾಗಿತ್ತು. ಆದರೆ ಇವತ್ತು ಏನಾಯ್ತು, ಏನ್ ಮಾಡಿದ್ದಾರೆ? ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ದಾರೆ, ತಾರತಮ್ಯ ಮಾಡಿದ್ದಾರೆ, ಸಂವಿಧಾನದ ನೀತಿಗಳನ್ನ ಗಾಳಿಪಾಲು ಮಾಡಿದ್ದಾರೆ. ಅವರಿಗೆ ಬೇಕು ಬೇಕಾದವರಿಗೆ ಬೇಕು ಬೇಕಾದ ಲಕ್ಷಾಂತರ ರೂಪಾಯಿನ ಪೆನ್ಷನ್ ತಗೊಂಡು ನಮ್ಮ ನಿವೃತ್ತ ನೌಕರರನ್ನ ಕಡೆಗಣಿಸಿದ್ದಾರೆ. ನಾನೇ ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಜನಪ್ರತಿನಿಧಿಗಳಿಗೆ, ನೀವು ನಿಮ್ಮ ಒಂದು ಏನು ಪೆನ್ಷನ್ ಇದೆ ಅದನ್ನು ನಮಗೂ ಹಂಚಿ, ಸಮಾನತೆಯನ್ನು ಕಾಪಾಡಿ, ಸಮತೋಲನವನ್ನು ಕಾಪಾಡಿ, ಸರ್ವರು ಸಮಾನರು ಅಂತಕ್ಕಂಥ ಅಂಶವನ್ನ ನಾನು ಈ ತುಂಬಿದ ಸಭೆಯಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಅವರೇನು ಜಗ ಇದರಿಂದ ಆಕಾಶದಿಂದ ಇಳಿದು ಬಂದಿಲ್ಲ, ಅವರು ನಮ್ಮ ತರನೇ ಭೂಮಿ ಮೇಲೆ ಬದುಕ್ತಾ ಇದ್ದಾರೆ. ಅದೇ ಗಾಳಿ, ಅದೇ ನೀರು, ಅದೇ ವಾಸ. ಇದನ್ನೆಲ್ಲವನ್ನು ಕೂಡ ಸವಲತ್ತುಗಳನ್ನು ಅವರು ಅನುಭವಿಸೋದು, ನಾವು ಅದನ್ನು ನೋಡ್ತಾ ಕೂತ್ಕೊಳ್ಳೋದು. ಏನಿದು, ಏನ್ ನಡೀತಾ ಇದೆ ಈ ದೇಶದಲ್ಲಿ? ಸ್ವಾಮಿ, ನೀವು ಒಂದು ಪೊಸಿಷನ್ ಇದ್ದೀರಾ, ನಿಮ್ಮ ಒಂದು ಅಧಿಕಾರವನ್ನು ಉಪಯೋಗಿಸಿ ನ್ಯಾಯ ಕೊಡಿಸಿ, ನಿವೃತ್ತ ಬದುಕನ್ನ ಹಸನು ಮಾಡಿ. ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ನಾವು ಜನಪ್ರತಿನಿಧಿಗಳ ವಿರುದ್ಧ ಹೋರಾಟ ಮಾಡ್ತೇವೆ. ಜನಪ್ರತಿನಿಧಿಗಳು ಅವರಿಗೆ ದಿಗ್ಬಂಧನ ಆಗ್ತೀವಿ. ನಮ್ಮ ಬೇಡಿಕೆನ ಈಡೇರಿಸಿ ಅಂತ ಹೇಳಿ ನಾವು ಜನಪ್ರತಿನಿಧಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇವೆ. ಆದ್ರೆ ಒಂದು ಮಾತನ್ನ ನಾನು ಅಂತಿಮವಾಗಿ ಹೇಳ್ತಾ ಇದ್ದೇನೆ, ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟಂತೆ ನ್ಯಾಯಾಲಯದ ತೀರ್ಪನ್ನ ಧಿಕ್ಕರಿಸಿ ನಡೀತಕ್ಕಂಥ ಇ ಪಿ ಎಫ್ ಅಧಿಕಾರಿಗಳಿಗೆ ನಾನು ಈ ತುಂಬಿದ ಸಭೆಯಲ್ಲಿ ಧಿಕ್ಕಾರ ಹೇಳ್ತಾ ಇದ್ದೀನಿ. ಏನ್ ತಿಳ್ಕೊಂಡಿದ್ದಾರೆ ಅವರು? ನಿವೃತ್ತ ನೌಕರರು ಅಂದ್ರೆ ಏನೋ ಒಂದು ಜಾಯಿಂಟ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಅದನ್ನ ನಾ ಹಾಕಿದ್ರೆ ಅದನ್ನ ಪರಿಗಣಿಸಲೇ ತಿರಸ್ಕಾರ ಮಾಡ್ತಾ ಇದ್ದಾರೆ. ಏನ್ ನಡೀತಾ ಇದೆ ಈ ದೇಶದಲ್ಲಿ? ಯಾವುದೇ ಕಾನೂನು ಎಲ್ಲವನ್ನು ಗಾಳಿಗೆ ತೂರಿ ತಾವು ಮಾತ್ರ ಸವಲತ್ತುಗಳನ್ನು ಅನುಭವಿಸೋದು ಯಾವ ನ್ಯಾಯ? ಸ್ನೇಹಿತರೆ, ತಾವ್ಯಾರು ಕೂಡ ಹೆದರಬಾರ್ದು. ನಾನು ಈಗಾಗಲೇ ಹಲವಾರು ಸಭೆಗಳಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಹಾಗೂ ಇತ್ತೀಚೆಗೆ ಮಧುರೈ ಕೋರ್ಟ್ನಲ್ಲಿ ನೀಡಿರ್ತಕ್ಕಂಥ ತೀರ್ಪು, ನ್ಯಾಯಾಧೀಶರು ಉಗಿದು ಬರೆದಿದ್ದಾರೆ. ಇ ಪಿ ಎಫ್ ಅಧಿಕಾರಿಗಳಿಗೆ ಏನ್ ನೀವು ಸುಪ್ರೀಂ ಕೋರ್ಟ್ ತೀರ್ಮ ತೀರ್ಪನ್ನ ಯಾವ ರೀತಿ ನೀವು ಅನುಷ್ಠಾನಗೊಳಿಸಿದ್ದೀರಾ, ಎಲ್ಲವನ್ನು ನೀವು ಕಡೆಗಣಿಸಿ ನ್ಯಾಯಾಲಯದ ತೀರ್ಪಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದೀರಾ ಅಂತ ಹೇಳಿ ತನ್ನ ಒಂದು ಇಪ್ಪತ್ತೊಂಬತ್ತು ಪುಟಗಳ ಒಂದು ತೀರ್ಪಿನಲ್ಲಿ ಮಾನ್ಯ ನ್ಯಾಯಾಧೀಶರು ಉಲ್ಲೇಖ ಮಾಡಿದ್ದಾರೆ. ನಾನು ಈಗಾಗಲೇ ತಿಳಿಸಿದ್ದೀನಿ ಸ್ನೇಹಿತರೆ. ಮತ್ತೆ ಈ ಒಂದು ಮಧುರೈ ಕೋರ್ಟಿನ ಬಗ್ಗೆ ಉಚ್ಚ ನ್ಯಾಯಾಲಯದಲ್ಲಿ ದ್ವಿಸದಸ್ಯ ಪೀಠಕ್ಕೆ ಹೋಗುತ್ತೆ, ಅದಾದ ನಂತರ ಮತ್ತೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಪೀಠಕ್ಕೆ ಹೋಗುತ್ತೆ. ಆದರೆ ಅಷ್ಟರವರೆಗೂ ನಾವು ಕಾಯಕ್ಕೆ ತಯಾರಿಲ್ಲ. ಈ ಒಂದು ಏನು ಸಿ ಬಿ ಟಿ ಸಭೆಯಲ್ಲಿ ಈ ಒಂದು ನ್ಯಾಯಾಲಯದ ತೀರ್ಪನ್ನ ಅನುಷ್ಠಾನಗೊಳಿಸಬೇಕು ಅಂತೇಳಿ ನಾನು ಈ ಸಭೆ ಮೂಲಕ ಇ ಪಿ ಎಫ್ ಅಧಿಕಾರಿಗಳು ಮತ್ತು ಮನ್ಸುಖ್ ಮಾಂಡವೀಯ ಅವರಿಗೆ ಆಗ್ರಹ ಮಾಡ್ತಾ ಇದ್ದೇನೆ. ಯಾವುದೇ ಕಾರಣದಲ್ಲೂ ನೀವು ತೀರ್ಪನ್ನ ಉಲ್ಲಂಘನೆ ಮಾಡಿದ್ರೆ ನಾವು ಬೀದಿಗಿಳಿತೀವಿ, ಉಗ್ರ ಹೋರಾಟ ಮಾಡ್ತೀವಿ, ನಾವು ನಿಮ್ಮ ವಿರುದ್ಧ ಧಿಕ್ಕಾರ ಕೂಗ್ತೀವಿ, ಸಾರ್ವಜನಿಕ ಸ್ಥಳಗಳಲ್ಲಿ ನಿಮ್ಮ ವಿರುದ್ಧ ಧಿಕ್ಕಾರ ಕೂಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಸ್ನೇಹಿತರೆ, ತಾವ್ಯಾರು ಕೂಡ ಹೆದರ್ಬೇಕಾಗಿಲ್ಲ. ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ. ನೀವು ಇಷ್ಟು ಸಾವಿರಾರು ಜನ ನೀವು ಈ ಒಂದು ಪ್ರತಿಭಟನಾ ಸಭೆಗೆ ಆಗಮಿಸಿದ್ರಲ್ಲ, ಅದಕ್ಕೆ ನಮಗೆ ತುಂಬಾ ಧನ್ಯವಾದಗಳು ಸ್ನೇಹಿತರೆ. ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹಲವಾರು ಪ್ರತಿಭ ಪ್ರತಿಭಟನೆಗಳನ್ನ ಮಾಡ್ತೇವೆ. ಫ್ರೀಡಂ ಪಾರ್ಕ್ ಇರೋದೇ ಪ್ರತಿಭಟನೆ ಮಾಡಲಿಕ್ಕೆ, ಪ್ರತಿಭಟನೆ ಮಾಡಲಿಕ್ಕೆ, ಧಿಕ್ಕಾರ ಕೂಗ್ಲಿಕ್ಕೆ, ಮತ್ತೆ ಅವ್ರಿಗೆ ಯಾವ ರೀತಿ ಕ್ರಮ ತಗೋಬೇಕು ಅನ್ನೋದನ್ನ ನಾವು ನಿರ್ಧಾರ ಮಾಡ್ತಕ್ಕಂಥದ್ದು ಈ ಪ್ರತಿಭಟನೆಯ ಮೂಲಕ. ಸ್ನೇಹಿತರೆ, ತಾವ್ಯಾರು ಕೂಡ ಹೆದರಬಾರ್ದು. ನಾನು ಇಷ್ಟು ಸಮಯ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ, ಇನ್ನೂ ಹಲವಾರು ಮುಖಂಡರಿದ್ದಾರೆ. ಇವತ್ತಿನ ಒಂದು ಸಭೆಗೆ ಪತ್ರಕರ್ತರು ಬಂದಿದ್ದಾರೆ, ಮಾಧ್ಯಮದವರು ಬಂದಿದ್ದಾರೆ, ಮತ್ತೆ ನಮ್ಮ ಶ್ರೀ ನಟರಾಜರವರು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಅವರು ನಿರೂಪಣೆ ಮಾಡಿ ಎಲ್ಲವನ್ನೂ ಕೂಡ ವಾಟ್ಸಾಪು ಮತ್ತು ಫೇಸ್ಬುಕ್ಕಲ್ಲಿ ಹಾಗೂ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿ ಕಳಿಸ್ತಾ ಇದ್ದಾರೆ.
Bluetooth disconnected.
ನಿಜವಾಗೂ ಒಂದು ಒಂದು ಶ್ಲಾಘನೀಯ ಕೆಲಸವನ್ನು ನಮ್ಮ ನಟರಾಜ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇನ್ನು ಈ ಒಂದು ಸಭೆಗೆ ಪ್ರಜಾವಾಣಿ ಪೇಪರ್ನವರು ಸಹ ಬಂದಿದ್ದಾರೆ, ಹಲವಾರು ಪತ್ರಿಕರು ಮತ್ತು ಸಂಯುಕ್ತ ಕರ್ನಾಟಕದವರು ಬಂದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.